Yadaruru ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ರವರು ಭೂಮಿ ಪೂಜೆ ನೆರವೇರಿಸಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಯದರೂರು ಗ್ರಾಮದ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಸೇರಿದಂತೆ ಹಲವು ಕಾಮಗಾರಿಗಳಿಗಾಗಿ ಸುಮಾರು ಐವತ್ತು ಲಕ್ಷ ವೆಚ್ಚದ ಅಂದಾಜು ಪಟ್ಟಿ ಸಿದ್ಧಪಡಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರು, ಯದರೂರು ಗ್ರಾಮವು ಅಭಿವೃದ್ಧಿಯಲ್ಲಿ ಬಹಳ ಹಿಂದುಳಿದಿದ್ದು, ಹಲವು ವರ್ಷಗಳಿಂದ ಈ ಗ್ರಾಮವನ್ನು ಅಭಿವೃದ್ಧಿಪಡಿಸಲು ನಾನು ಪಣ ತೊಟ್ಟಿದ್ದೇನೆ. ಐವತ್ತು ಲಕ್ಷ ಅನುದಾನದಲ್ಲಿ ರಸ್ತೆ ಮತ್ತು ಚರಂಡಿ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಅಲ್ಲದೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ವಾಸಿಸುವಂತಹ ಕಾಲೋನಿಗಳಿಗೆ ಮೊದಲ ಆದ್ಯತೆ ನೀಡಲಾಗುವುದು. ಅನುದಾನದ ಕೊರತೆಯಾದರೆ ಹೆಚ್ಚಿನ ಅನುದಾನವನ್ನು ತಂದು ಗ್ರಾಮದ ಎಲ್ಲ ರಸ್ತೆಗಳು ಪೂರ್ಣಗೊಳ್ಳುವಂತೆ ಹಾಗೂ ಸುಸಜ್ಜಿತ ಚರಂಡಿಗಳು ನಿರ್ಮಾಣವಾಗುವಂತೆ ನೋಡಿಕೊಳ್ಳುತ್ತೇನೆ ಎಂದರು. ಕಾಮಗಾರಿಯ ಗುಣಮಟ್ಟದ ಕುರಿತು ಗುತ್ತಿಗೆದಾರರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ ಶಾಸಕರು, ಎಲ್ಲ ರಸ್ತೆಗಳು ಹಾಗೂ ಚರಂಡಿಗಳ ನಿರ್ಮಾಣಕ್ಕೆ ಗುಣಮಟ್ಟದ ಸಾಮಗ್ರಿಗಳನ್ನು ಮಾತ್ರ ಬಳಸಬೇಕು ಎಂದು ತಿಳಿಸಿದರು. ಈ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಭಾಗಿಯಾಗಿದ್ದರು.
ఆ మ- మణి అన్న పాపం ఏం కుండిపోయినాడా?
ಮೊದಲಿನಿಂದ ಕೂಡ ಬಾ ಭಾರಿ ಹಿಂದುಳಿದಿದೆ ಈ ಗ್ರಾಮ. ಈ ಗ್ರಾಮವನ್ನು ನೋಡಿ ನನಗೆ ಬಹಳ ದುಃಖವಾಗಿತ್ತು, ನೋವಾಗಿತ್ತು. ಏನಾದರೂ ಮಾಡಿ ಈ ಗ್ರಾಮವನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅನ್ನೋ ದೃಷ್ಟಿ ನನ್- ನನಗಿತ್ತು. ಇವತ್ತು ಆ, ಸುಮಾರು ಇಪ್ ಮೂವತ್ತೈದು ಲಕ್ಷ ರೂಪಾಯಿ ಲೆ- ಬಯಲುಸೀಮೆ ಇದರಿಂದ ಬಂದಿರೋದು, ಅದನ್ನು ಈ ಗ್ರಾಮಕ್ಕೆ ಹಾಕಿದ್ದೇವೆ. ಪಿ ಡಬ್ಲ್ಯೂ ಡಿಯಿಂದ ಹದಿನೈದು ಲಕ್ಷ ಆ, ಅಲ್ಲಿ ಎಸ್ ಸಿ ಕಾಲೋನಿ ಪಕ್ಕದಲ್ಲಿ ಡ್ರೈನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಇನ್ನು ಉಳಿಕೆ ಅಮೌಂಟು ಏನು ಬೇಕಾಗುತ್ತೋ ಈ ಈ ಮೇನ್ ರೋಡ್ಗೆ ಇವಾಗ ಈ ಈ ದುಡ್ಡು ಯಾವ್ಯಾವುದಕ್ಕೆ ಬಳಸ್ತಾರೋ ನೋಡೋಣ. ಏನಪ್ಪ, ಏಯ್ ಕ- ಕ- ಸರಿ ಸರಿಗೆ ಉಪಯೋಗಿಸ್ಕೊಂಡ ಈ ಊರಲ್ಲಿ ఏమి ఎత్తుಕೊಂಡು మన రోడ్
ಹಾಂ ಹ್ಞೂ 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 ಹ್ಞೂ
సార్, మెయిన్ మా రోడే సార్ అన్యాయం ఉండేది.
ರೋಡು నిమిషం ఉండండి.
మాకి చాలా తొందర.
ఎందుకంటే మీరు చూడు, సెంటూరు పెట్టే
ಏಯ್ ఉండు.
అంతే అంతే,
ఇల్లు వచ్చేకాయలే ఇల్లు రెండు వచ్చింది.
ಮತ್ತೆ ಮ-
మాకు చాలా తొందర.
ఉండే అప్ప ఒక నిమిషం.
ಒಂದು ನಿಮಿಷ ಇರಿ. ಮತ್ತೆ ಈ ಊರಿಗೆ ಮತ್ತೆ ಆ ಎಸ್ ಸಿ ಕಾಲೋನಿಯಲ್ಲಿ ಮತ್ತೆ ಬೇರೆ ಎಲ್ಲೆಲ್ಲಿ ಆ, ಸಣ್ಣ ಸಣ್ಣ ರೋಡು, ಕಾಂಕ್ರೀಟ್ ರೋಡ್ ಬೇಕಾಗುತ್ತೆ. ಉಳಿಕೆ ಇವಾಗ ಪಂಚಾಯತಿಯಿಂದ ಏನಾದರೂ ಮಾಡಿದರೆ ಅದನ್ನು ಬಿಡಿ, ಅದನ್ನು ಉಳಿದ ಭಾಗ ಎಲ್ಲ ಎಲ್ಲ ಕೂಡ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೇನೆ ಮಾಡ್ತೇನೆ.
ಹ್ಞೂ ಸರಿ.
ಹದಿನೈದಲ್ಲ, ಹತ್ತಲ್ಲ, ಇಪ್ಪತ್ತು ಇಪ್ಪತ್ತು ಲಕ್ಷ ಆಗಲಿ ನಾನು ಮಾಡಿಕೊಡ್ತೇನೆ.
ಹ್ಞೂ.
ಎಷ್ಟಾದರೂ ಆಗಲಿ ನಾನು ಮಾಡಿಕೊಡ್ತೇನೆ. ಏನಪ್ಪ, ಆಯ್ತಾ?
Okay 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 okay.
ಸರಿ.